ಅನುಮಾನಾಸ್ಪದ ವಿಳಾಸಗಳನ್ನು ಹೊಂದಿರುವಂತಹ ಮತದಾರರೇ 1.32 ಕೋಟಿಗೆ ಹೆಚ್ಚಿರುವಾಗ ಚುನಾವಣಾ ಆಯೋಗ ಯಾಕೆ SIR ಬಗ್ಗೆ ಬಡಾಯಿ ಕೊಚ್ಕೊಳ್ತಾ ಇದೆ? ಒಂದೇ ಮನೆಯಲ್ಲಿ 1000 ನೋಂದಾಯಿತ ಮತದಾರರಿದ್ರೂ ಕೂಡ ಪಟ್ಟಿ ಶುದ್ಧೀಕರಣ ಅಂತ ಆಯೋಗ ಯಾವ ಬಾಯಿಂದ ಹೇಳ್ಕೊಳ್ತಾ ಇದೆ? 80 ಲಕ್ಷ ಮತದಾರರು ಕಾಣೆಯಾಗಿದ್ರೆ SIR ಮೂಲಕ ಇವ್ರು ಸಾಧಿಸಿದಾದ್ರೂ ಏನು? ಈ ದೋಷಗಳನ್ನೆಲ್ಲ ಮರೆಮಾಚಿ ತನ್ನನ್ನು ತಾನೇ ಕೊಂಡಾಡುವಂತಹ PR ಏಜೆನ್ಸಿಯಂತೆ ಆಯೋಗ ಯಾಕೆ ವರ್ತಿಸ್ತಾ ಇದೆ? ಚುನಾವಣಾ ಆಯೋಗ ಪ್ರಜಾಪ್ರಭುತ್ವದ ರಕ್ಷಣೆಯನ್ನ ಮರೆತು ಯಾರ್ದೋ ರಾಜಕೀಯ ಅನುಕೂಲಕ್ಕಾಗಿ ಸಂಖ್ಯೆಗಳ ಆಟವನ್ನ ಆಡ್ತಾ ಇದೆಯಾ? ಕರಡು ಪಟ್ಟಿ ವಿವಾದದ ನಂತರ ಪತ್ರಕರ್ತರು ಮತ್ತೆ ದತ್ತಾಂಶ ತಜ್ಞರ ಎಚ್ಚರಿಕೆಗಳನ್ನ ಯಾಕೆ ನಿರ್ಲಕ್ಷ್ಯ ಮಾಡಲಾಯಿತು? ಬಿಹಾರ ಚುನಾವಣೆ ಘೋಷಣೆ ಆಗಿರುವಾಗ ಅಲ್ಲಿನ ಮತದಾರರ ಪಟ್ಟಿಯಲ್ಲಿ ನಿಜವಾಗಿನೂ ಆಗಿರೋದೇನು, ಮತ್ತೆ ಇದು ನಾಳೆ ಇಡೀ ದೇಶದಲ್ಲಿ ಆಗಲಿರೋದ್ರ ಮುನ್ಸೂಚನೆನ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಬಿಹಾರದಲ್ಲಿ ಚುನಾವಣೆಗಳನ್ನ ಮತದಾರರ ಪಟ್ಟಿ ಆಧಾರದ ಮೇಲೆ ಘೋಷಿಸಲಾಗಿದೆ. ಆದ್ರೆ ಅದರ ಭವಿಷ್ಯ ಸುಪ್ರೀಂ ಕೋರ್ಟ್ನ ತೀರ್ಪಿನ ಮೇಲೆ ಅವಲಂಬಿತ ಆಗಿದೆ. SIR ಪಟ್ಟಿ ಅಂತಿಮಗೊಳಿಸಿದೆ ಅಂತ ಅಂದ ಮಾತ್ರಕ್ಕೆ ಎಲ್ಲಾ ಸಮಸ್ಯೆಗಳು ಬಗೆಹರಿದಿವೆ ಅಂತ ಏನಲ್ಲ, ಅನೇಕ ಪ್ರಶ್ನೆಗಳನ್ನ ಈಗ ಹೊಸದಾಗಿ ಎತ್ತಲಾಗ್ತಾ ಇದೆ, ಮತ್ತೆ ಅವುಗಳಿಗೆ ಉತ್ತರ ಇನ್ನೂ ಕೂಡ ಸಿಗ್ಬೇಕಾಗಿದೆ. ಅವುಗಳಿಗೆ ಉತ್ತರಿಸದೇನೆ ಬದಿಗೆ ಸರಿಸಲಾಗಿದೆಯಾ ಅನ್ನುವಂಥ ಅನುಮಾನಗಳು ಕೂಡ ಎದ್ದಿವೆ. ಮುಖ್ಯ ಚುನಾವಣಾ ಆಯುಕ್ತರು SIR ಬಗ್ಗೆನೇ ಬಹಳ ದೊಡ್ಡದಾಗಿ ಹೇಳ್ಕೊಳ್ತಾ ಇದ್ದಾರೆ. ಬಿಹಾರದ SIR ಅನ್ನ ದೇಶಕ್ಕೆ ಸ್ಫೂರ್ತಿ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಕೋರ್ಟ್ ಮುಂದೆ ಇರುವಂತಹ ಮತ್ತೆ ಬಿಡುಗಡೆಯಾದ ಅಂತಿಮ ಪಟ್ಟಿಯ ಬಗ್ಗೆ ಇರುವಂತಹ ಪ್ರಶ್ನೆಗಳಿಗೆ ಉತ್ತರ ಎಲ್ಲಿದೆ? ಯೋಗೇಂದ್ರ ಯಾದವ್ ಹೇಳೋ ಪ್ರಕಾರ ಬಿಹಾರದ ಜನಸಂಖ್ಯೆಗೆ ಅನುಗುಣವಾಗಿ ಮತದಾರರ ಸಂಖ್ಯೆ ಕನಿಷ್ಠ 8.22 ಕೋಟಿ ಇರಬೇಕಾಗಿತ್ತು. ಆದ್ರೆ ಅಂತಿಮ SIR ಪಟ್ಟಿಯಲ್ಲಿ ಈ ಪೈಕಿ 80 ಲಕ್ಷ ಮತದಾರರು ಕಾಣೆಯಾಗಿದ್ದಾರೆ. ಇದು ದೊಡ್ಡ ಮಟ್ಟದ ಅನುಮಾನವನ್ನು ಹುಟ್ಟುಹಾಕಿದೆ. ಈ 80 ಲಕ್ಷ ಮತದಾರರು ಎಲ್ಲಿಗೆ ಹೋಗಿದ್ದಾರೆ ಮತ್ತೆ ಅವರನ್ನ ಮತದಾರರ ಪಟ್ಟಿಯಲ್ಲಿ ಯಾಕೆ ಸೇರಿಸಲಾಗಿಲ್ಲ? ಈ 80 ಲಕ್ಷ ಮತದಾರರು ಕಾಣೆಯಾಗಿರೋದ್ರ ಬಗ್ಗೆ ಯಾಕೆ ಏನನ್ನು ಹೇಳ್ತಾ ಇಲ್ಲ? 1.3 ಕೋಟಿಗೂ ಹೆಚ್ಚು ಮತದಾರರ ವಿಳಾಸಗಳೇ ಇಲ್ಲಿ ಅನುಮಾನವನ್ನು ಹುಟ್ಟಿಸ್ತಾ ಇವೆ, ಮತ್ತೆ ಅದ್ರ ಬಗ್ಗೆಯೂ ಕೂಡ ಯಾವುದೇ ಸ್ಪಷ್ಟ ಉತ್ತರ ಇಲ್ಲ. ಯೋಗೇಂದ್ರ ಯಾದವ್ ಇಂಡಿಯನ್ ಎಕ್ಸ್ಪ್ರೆಸ್ ನಲ್ಲಿ ಬರೆದಿರುವ ಪ್ರಕಾರ ಅಂತಿಮ ಪಟ್ಟಿಯಲ್ಲಿ 24,000 ಮತದಾರರ ಉಲ್ಲೇಖವನ್ನ ಮನಸ್ಸಿಗೆ ಬಂದಾಗ ಮಾಡಲಾಗಿದೆ. ಅಂದ್ರೆ ಅ ಬ ಕ ಡ ಅಂತೆಲ್ಲ ಅಸಂಬದ್ಧವಾಗಿ ಅಲ್ಲಿ ಉಲ್ಲೇಖ ಮಾಡಲಾಗಿದ್ದು, ಕಡೆಗೆ ಅದನ್ನ ಹೇಗೋ ಬದಲಾಯಿಸುವಂತಹ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಅವರು ಪುರುಷ, ಮಹಿಳೆ ಮತ್ತೆ ಇತರರು ಇವುಗಳಲ್ಲಿ ಯಾವ ವರ್ಗಕ್ಕೆ ಸೇರಿದ್ದಾರೆ ಅನ್ನೋದು ಕೂಡ ಸ್ಪಷ್ಟ ಆಗಿಲ್ಲ. 2 ಲಕ್ಷಕ್ಕೂ ಹೆಚ್ಚು ಮತದಾರರ ವಿಳಾಸಗಳನ್ನೇ ನಮೂದಿಸಿಲ್ಲ. ಇದೆಲ್ಲವನ್ನ ಯೋಗೇಂದ್ರ ಯಾದವ್ ತಮ್ಮ ಲೇಖನದಲ್ಲಿ ವಿವರಿಸ್ತಾರೆ. ಬಿಹಾರದಲ್ಲಿ 24 ಲಕ್ಷ ಮನೆಗಳಲ್ಲಿ ತಲಾ 10ಕ್ಕೂ ಹೆಚ್ಚು ಜನರು ವಾಸ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗ ಅಂಥ ವಿಳಾಸಗಳನ್ನ ಅನುಮಾನಾಸ್ಪದ ಅಂತ ಪರಿಗಣಿಸುತ್ತೆ. ಆದ್ರೂ ಅಂಥ ವಿಳಾಸಗಳನ್ನ ಹೊಂದಿರುವಂತಹ ಮತದಾರರು ಅಂತಿಮ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ.
ಈ ಉದಾಹರಣೆಗಳನ್ನು ಉಲ್ಲೇಖಿಸಿರುವಂತಹ ಯೋಗೇಂದ್ರ ಯಾದವ್ ಅಂತಹ ಪಟ್ಟಿಯನ್ನ ಆದರ್ಶ ಪಟ್ಟಿ ಅಂತ ಕರಿಬಹುದಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಎತ್ತುತ್ತಾರೆ. ನಕಲಿ ಮತದಾರರ ಸಂಖ್ಯೆನೇ 5 ಲಕ್ಷ ಅಂತ ಯೋಗೇಂದ್ರ ಯಾದವ್ ಅವರು ಅಂದಾಜು ಮಾಡಿದ್ದಾರೆ. ಆದ್ರೆ ಇನ್ನೊಂದ್ ಕಡೆಗೆ ರಿಪೋರ್ಟರ್ಸ್ ಕಲೆಕ್ಟಿವ್ ತನಿಖೆ 14.35 ಲಕ್ಷ ನಕಲಿ ಮತದಾರರನ್ನ ಪತ್ತೆ ಹಚ್ಚಿದೆ. ಅಂದ್ರೆ ಈ ಮತದಾರರ ಉಲ್ಲೇಖಗಳಲ್ಲಿ ಮತದಾರರ ಸಂಖ್ಯೆಗಳು ಬೇರೆ ಇದ್ರೂ ಕೂಡ ಮತದಾರರ ಹೆಸರು ಮತ್ತೆ ಪೋಷಕರ ಹೆಸರುಗಳು ಒಂದೇ ಆಗಿರುತ್ತವೆ. ಆಯೋಗ ಮತ್ತೆ ಅದರ ಸಿಬ್ಬಂದಿ ವಾಸ್ತವವಾಗಿ ಮನೆ ಮನೆಗೂ ಹೋಗಿ ಮತದಾರರ ಪರಿಶೀಲನೆಯನ್ನ ನಡೆಸಿದ್ರೆ ಅಂತಹ ದೋಷಗಳು ಉಂಟಾಗ್ತಾ ಇರಲಿಲ್ಲ ಅಂತ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ಪ್ರತಿಪಾದಿಸುತ್ತೆ. ಅದು ಹೇಳೋ ಪ್ರಕಾರ ಇಲ್ಲಿ ನಡೆದಿರೋದು ಸ್ಪಷ್ಟ ವಂಚನೆಯಾಗಿದೆ. ಈ ಪ್ರಶ್ನೆ ಉದ್ಭವಿಸಿದಾಗ ಯಾವುದೇ ವಿಳಾಸ ಕಾಲ್ಪನಿಕ ಅಲ್ಲ ಅಂತ ಹೇಳಬೇಕಾದಂಥ ಆಯೋಗ ಏನನ್ನೂ ಹೇಳ್ತಾ ಇಲ್ಲ. ಪತ್ರಕರ್ತರು ಇದರ ಬಗ್ಗೆ ಎಲ್ಲ ಹೇಳಿದ್ರೆ ದಾರಿ ತಪ್ಪಿಸುವ ಯತ್ನ ಅಂತ ಅದನ್ನ ತಳ್ಳಿ ಹಾಕಲಾಗುತ್ತೆ. ನ್ಯೂಸ್ ಲಾಂಡ್ರಿ ವರದಿಯ ಪ್ರಕಾರ 2,92,000ಕ್ಕೂ ಹೆಚ್ಚು ಮತದಾರರ ಮನೆ ಸಂಖ್ಯೆಯನ್ನ 0 ಅಂತ ದಾಖಲಿಸಲಾಗಿದೆ. ಮತದಾರರ ಪಟ್ಟಿಯ ಶುದ್ಧೀಕರಣ ಅಂತ ಹೇಳ್ತಾ ಇರುವಾಗ ಒಂದೇ ಮನೆ ವಿಳಾಸದಲ್ಲಿ 1000 ಮತದಾರರು ನೋಂದಾಯಿಸಲ್ಪಟ್ಟಿದ್ರು ಕೂಡ ವಿಳಾಸಗಳ ಬದಲಿಗೆ ಚುಕ್ಕೆಗಳನ್ನು ನಮೂದಿಸಲಾಗಿದೆ. ವರದಿ ಹೇಳೋ ಪ್ರಕಾರ ಅಲ್ಲಿ ಹೋಗಿ ಪರಿಶೀಲನೆಯನ್ನ ನಡೆಸಿದ್ರೆ ಎಲ್ಲಿಯೂ ಕೂಡ ಮನೆ ಸಿಗೋದಿಲ್ಲ. ತನ್ನ ತಪ್ಪುಗಳನ್ನ ಹಿಡಿದು ಹಾಕಬಹುದು, ಸುಲಭ ಆಗಬಹುದು ಅನ್ನೋ ಒಂದು ಕಾರಣದಿಂದಾಗಿನೇ ಆಯೋಗ SIR ಡೇಟಾವನ್ನ ಬಿಡುಗಡೆ ಮಾಡ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಶುದ್ಧೀಕರಣ ಅಂತ ಹೇಳಲಾಗುವಂಥ ಈ ಪ್ರಕ್ರಿಯೆಯಲ್ಲಿ ಎಷ್ಟು ಜನರನ್ನ ಅಳಿಸಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಈ ಡೇಟಾ ಅಗತ್ಯವಾಗಿದೆ. ಹಾಗಾದ್ರೆ ಬಿಹಾರ SIR ಪ್ರಕರಣದಲ್ಲಿ ಚುನಾವಣಾ ಆಯೋಗ ಇದನ್ನ ಯಾಕೆ ಬಿಡುಗಡೆ ಮಾಡಿಲ್ಲ? ಇದಲ್ಲದೆ ಈ ಅತ್ಯಾಧುನಿಕ ಡೇಟಾ ಜೊತೆಗೆ ಅಳಿಸಲಾದಂಥ ಮತದಾರರ ಹೆಸರುಗಳು ಮತ್ತೆ ಅಳಿಸುವಿಕೆಗೆ ಕಾರಣಗಳು ಸೇರಿದಂತೆ ಹೆಚ್ಚಿನ ಡೇಟಾವನ್ನ ಕೂಡ ಆಯೋಗ ಹಂಚ್ಕೊಳ್ಬೇಕು ಅನ್ನೋದು ಪರಿಣಿತರ ಒತ್ತಾಯ ಆಗಿದೆ. ಯಾವುದೇ ಪ್ರಶ್ನೆಗಳನ್ನು ತಪ್ಪಿಸೋದಿಕ್ಕೆ ಮತ್ತೆ ಪರಿಶೀಲಿಸೋದಿಕ್ಕೆ ಸುಲಭ ಆಗುವಂತೆ ಚುನಾವಣಾ ಆಯೋಗ ಅಂತಹ ಡೇಟಾವನ್ನು ಒದಗಿಸೋದು ನಿರ್ಣಾಯಕ ಆಗಿದೆ. ಈ ಪ್ರಶ್ನೆಗಳಿಗೆ ಆಯೋಗದಿಂದ ಉತ್ತರ ಇಲ್ಲ. ಮತದಾರರ ಪಟ್ಟಿಯನ್ನು ಪರಿಶೀಲಿಸೋದು ಇನ್ನೂ ಕೂಡ ಬಾಕಿ ಇದೆ. ಆದರೂ ಆಯೋಗ SIR ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ಕೊಳ್ತಾ ಇದೆ, ಸಂಭ್ರಮಿಸ್ತಾ ಇದೆ. ಅಂತಿಮ SIR ಪಟ್ಟಿಯಲ್ಲಿ ಕನಿಷ್ಠ 65 ಲಕ್ಷ ಮತದಾರರ ಹೆಸರುಗಳು ಇಲ್ಲವಾಗಿರುವಾಗ ಇಲ್ಲಿ ಸಂಭ್ರಮಿಸೋದಿಕ್ಕೆ ಏನಿದೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ಯೋಗೇಂದ್ರ ಯಾದವ್ ಅವರು ಎತ್ತಿದ್ದಾರೆ. ಅಂದಾಜಿನ ಪ್ರಕಾರ 2 ಕೋಟಿ ಮತದಾರರ ಹೆಸರುಗಳನ್ನ ಅಳಿಸಲಾಗ್ತಾ ಇತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಜಾಗರೂಕವಾಗಿರೋದ್ರಿಂದ ಇದು ಆಗ್ಲಿಲ್ಲ ಅಂತ ಹೇಳಿದ್ದಾರೆ ಯೋಗೇಂದ್ರ ಯಾದವ್. ಕೋರ್ಟ್ ಗಮನಿಸ್ತಾ ಇದೆ ಅನ್ನೋ ಒಂದು ಕಾರಣದಿಂದಾಗಿ ಆಯೋಗ ಇದನ್ನೆಲ್ಲ ನಿಯಂತ್ರಿಸಿದೆ. ಹೀಗೆಲ್ಲ ಇರುವಾಗ ನ್ಯಾಯಾಲಯ ಈ ವಿಷಯದ ಬಗ್ಗೆ ತನ್ನ ಅಂತಿಮ ನಿರ್ಧಾರವನ್ನ ನೀಡಿದ ಬಳಿಕನೇ ಚುನಾವಣೆಯನ್ನ ಘೋಷಣೆ ಮಾಡಿದ್ರೆ ಒಳ್ಳೆಯದಿತ್ತಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಅವರು ಎತ್ತಿದ್ದಾರೆ. ಚುನಾವಣಾ ಆಯೋಗದ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಈ ಪ್ರಶ್ನೆ ಬಂತು. ಅಗತ್ಯ ಇದ್ರೆ ಸಂಪೂರ್ಣ ಪ್ರಕ್ರಿಯೆಯನ್ನೇ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಬಹುದು ಅಂತ ನ್ಯಾಯಾಲಯ ಈಗಾಗಲೇ ಹೇಳಿದೆ. ಹಾಗಾದ್ರೆ ಈಗ ಬಿಹಾರದ SIR ಪ್ರಕ್ರಿಯೆ ಅಂತಿಮ ಅನುಮೋದನೆಯನ್ನು ಪಡೆದಿದೆ ಅಂತ ಸುಪ್ರೀಂ ಕೋರ್ಟ್ ನಂಬುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಲಾಯಿತು. ಈಗ ನಿಜವಾಗಿಯೂ ಕುತೂಹಲ ಇರೋದು ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲಿ ಇದರ ಭವಿಷ್ಯ ಏನಾಗಿರುತ್ತೆ ಅನ್ನೋದು. ಈ ಸಂದರ್ಭದಲ್ಲಿ ನ್ಯಾಯಾಲಯ SIR ಅನ್ನ ಕಾನೂನು ಬಾಹಿರ ಅಂತ ಘೋಷಣೆ ಮಾಡಬಹುದಾ?
ಇನ್ನು ಚುನಾವಣೆ ಘೋಷಣೆಯಾದ ನಂತರ ರಾಜಕೀಯ ಪಕ್ಷಗಳಿಗೆ ಸಮಯ ಇರೋದಿಲ್ಲ, ಮತ್ತೆ ಸಾಮಾನ್ಯ ಜನರು ಮತದಾರರ ಪಟ್ಟಿಗಳಂತಹ ತಾಂತ್ರಿಕ ವಿಷಯಗಳ ಬಗ್ಗೆ ಎಲ್ಲ ಯೋಚಿಸೋದಿಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿನೇ SIR ಬಗ್ಗೆ ಚುನಾವಣಾ ಘೋಷಣೆಗೂ ಮೊದಲೇ ಮುಗಿದು ತೀರ್ಪು ಬಂದಿದ್ರೆ ಉತ್ತಮ ಆಗಿತ್ತು. ಇನ್ನು ವಿಚಾರಣೆಗಳನ್ನ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆಯೋಗ ಹಲವಾರು ವಿಷಯಗಳಲ್ಲಿ ಸೋಲನ್ನ ಎದುರಿಸಿದೆ ಅಂತ ತಿಳಿದು ಬರುತ್ತೆ. ಚುನಾವಣಾ ಆಯೋಗ ಆಧಾರ್ ಕಾರ್ಡ್ ಅನ್ನ ಸ್ವಲ್ಪ ಮಟ್ಟಿಗೆ ವಿರೋಧ ಮಾಡ್ತು, ಆದ್ರೆ ನ್ಯಾಯಾಲಯ ಆಧಾರನ್ನ 12ನೇ ದಾಖಲೆಯಾಗಿ ಸೇರಿಸೋದಕ್ಕೆ ಆದೇಶ ನೀಡ್ತು. ಅರ್ಜಿದಾರರ ಹೆಸರುಗಳು, ವಿಳಾಸಗಳು ಮತ್ತೆ ವಯಸ್ಸನ್ನ ಓದೋದಿಕ್ಕೆ ಆಗುವಂತಹ ರೀತಿಯಲ್ಲಿ ಮತದಾರರ ಪಟ್ಟಿ ಒದಗಿಸಬೇಕು ಅಂತ ನ್ಯಾಯಾಲಯ ಆದೇಶ ನೀಡಬೇಕಾಯ್ತು. ಹಾಗೆ ಮೂರನೇದಾಗಿ ಆಯೋಗ ಹೆಸರುಗಳನ್ನ ಯಾಕೆ ತೆಗೆದು ಹಾಕಲಾಗಿದೆ ಅನ್ನೋದನ್ನ ವಿವರಿಸಬೇಕಾಗತ್ತೆ. ಆಯೋಗ ತಾನೇ ಇವನ್ನೆಲ್ಲವನ್ನ ಮಾಡಿದಿದ್ರೆ ನ್ಯಾಯಾಲಯ ಆದೇಶವನ್ನ ನೀಡಬೇಕಾದಂಥ ಅಗತ್ಯನೇ ಬರ್ತಾ ಇರಲಿಲ್ಲ. ಈ ಪತ್ರಕರ್ತರು ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಯ ಬಗ್ಗೆ ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೂ ಉತ್ತರಿಸೋದಕ್ಕೆ ಆಯೋಗಕ್ಕೆ ಪಾಪ ಸಾಧ್ಯ ಆಗ್ತಾ ಇಲ್ಲ. ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಅಪಾಯದಲ್ಲಿದೆ ಅನ್ನೋದು ದೊಡ್ಡ ಸವಾಲೀಗ. ಇದು ಕೇವಲ ರಾಜಕೀಯ ಪಕ್ಷಗಳು ಮತ್ತೆ ಚುನಾವಣಾ ಆಯೋಗದ ನಡುವಿನ ಪ್ರಶ್ನೆ ಅಲ್ಲ. ಈ ಪ್ರಶ್ನೆಯನ್ನ ಸಾರ್ವಜನಿಕರು ಕೂಡ ಎತ್ತುತ್ತಾ ಇದ್ದಾರೆ. ಆಯೋಗ ಹೇಗೆ ಇವಕ್ಕೆಲ್ಲ ಉತ್ತರ ನೀಡುತ್ತೆ ಇವಾಗ? ಯಾಕಂದ್ರೆ ಚುನಾವಣಾ ಆಯೋಗ ಸಾರ್ವಜನಿಕರು ತಿಳಿದುಕೊಳ್ಳೋದಕ್ಕೆ ಬಯಸುವಂತ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇಲ್ಲ ಅನ್ನೋ ಹಾಗೆ ಕಾಣುತ್ತೆ. ಪ್ರಶ್ನೆಗಳನ್ನ ಕೇಳೋದಿಕ್ಕೆ ಅವಕಾಶವನ್ನ ನೀಡಲಾಗತ್ತೆ, ಆದ್ರೆ ಅವುಗಳಿಗೆ ಉತ್ತರ ಇರೋದಿಲ್ಲ. ಉತ್ತರಗಳ ನೆಪದಲ್ಲಿ ಬೇಡದ ವಿವರಗಳನ್ನ ಹೇಳೋ ಕಲೆಯನ್ನು ಕೂಡ ಆಯೋಗ ಈಗ ಕರಗತ ಮಾಡ್ಕೊಂಡಾಗಿದೆ. ಬೂತ್ ಸಂಖ್ಯೆಗಳು ಮತ್ತೆ BLO ಸಂಖ್ಯೆಗಳನ್ನ ಪಟ್ಟಿ ಮಾಡೋ ಮೂಲಕ ಉತ್ತರವನ್ನ ಉದ್ದವಾಗಿಸಲಾಗತ್ತೆ. ಸ್ಪಷ್ಟ ಉತ್ತರವನ್ನ ಆಯೋಗ ಯಾಕೆ ನೀಡೋದಿಲ್ಲ? ಪೌರತ್ವ ಪರಿಶೀಲನೆ ಒಂದು ವಿಧಾನ ಆಗಿ SIR ಅನ್ನ ಘೋಷಣೆ ಮಾಡಲಾಯ್ತು. ಇದರ ಆಧಾರದ ಮೇಲೆ ಆಧಾರ್ ಕಾರ್ಡ್ಗೆ ವಿರೋಧ ಆಯ್ತು. ಆದ್ರೆ ಸುಪ್ರೀಂ ಕೋರ್ಟ್ ಆಧಾರನ ಸೇರಿಸಬೇಕು ಅಂತ ಹೇಳ್ತು. ಪೌರತ್ವ ಪರಿಶೀಲನೆಗಾಗಿ SIR ಅನ್ನ ಘೋಷಣೆ ಮಾಡಿದಾಗ ಭಾರತೀಯ ನಾಗರಿಕರಲ್ಲದೆ ಎಷ್ಟು ಮತದಾರರು ಕಂಡು ಬಂದಿದ್ದಾರೆ ಅಂತ ವರದಿ ಮಾಡೋದು ಆಯೋಗ ಮಾಡಬೇಕಾಗಿದ್ದಂಥ ಮೊದಲ ಕೆಲಸ ಆಗಿತ್ತು. ಅದನ್ನ ಟಿಪ್ಪಣಿಯಲ್ಲಿಯೂ ಕೂಡ ಉಲ್ಲೇಖ ಮಾಡಲಾಗಿಲ್ಲ. ಕೇಳಿದಾಗ ಮುಖ್ಯ ಚುನಾವಣಾ ಆಯುಕ್ತರು ಮೌನವಾಗಿದ್ರು. SIR ಪ್ರಕ್ರಿಯೆ ಕೊನೆಯಲ್ಲಿ ಎಷ್ಟು ಅಕ್ರಮ ವಲಸಿಗರು ಪತ್ತೆಯಾಗಿದ್ದಾರೆ ಅನ್ನೋದ್ರ ಕುರಿತು ಏನಾದರೂ ಡೇಟಾ ಲಭ್ಯ ಇದೆಯಾ? ಬಿಜೆಪಿ ಒಳನುಸುಳುವಿಕೆ ಆಧಾರದ ಮೇಲೆ ಒಂದೇ ಒಂದು ಆಕ್ಷೇಪಣೆಯನ್ನ ಸಲ್ಲಿಸಿಲ್ಲ ಅಂತ ಯೋಗೇಂದ್ರ ಯಾದವ್ ಅವರು ಬರೆದಿದ್ದಾರೆ. ಆದ್ರೂ ಅದರ ನಾಯಕರು ಈ ಒಳನುಸುಳುವಿಕೆಯ ವಿಷಯವನ್ನ ಆಗಾಗ ಎತ್ತುತ್ತಾರೆ. ಒಳನುಸುಳುವಿಕೆಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಒಂದೇ ಒಂದು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಿಲ್ಲ ಅನ್ನೋದು ನಿಜಾನ ಅನ್ನೋದ್ರ ಬಗ್ಗೆ ಆಯೋಗ ಪ್ರತಿಕ್ರಿಯೆ ನೀಡಬೇಕಾಗಿದೆ. ಪಾಟ್ನಾದಿಂದ ದೆಹಲಿವರೆಗೆ ಒಳನುಸುಳುವಿಕೆಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಯಿತು. ಭಾಷಣಗಳಲ್ಲೂ ಕೂಡ ಅದನ್ನೇ ಹೇಳಲಾಯಿತು, ಚರ್ಚೆಗಳು ಕೂಡ ನಡೆದವು.
लेकिन वोट बैंक का स्वार्थ देखिए, कांग्रेस, आरजेडी और उसके इकोसिस्टम के लोग घुसपैठियों की वकालत करने में जुटे हैं, उन्हें बचाने में लगे हैं। पूर्णिया की इस धरती से मैं इन लोगों को एक बात अच्छी तरह समझाना चाहता हूं। ये आरजेडी कांग्रेस वालों की जमात, जरा कान खोल के मेरे बात सुन लो। जो भी घुसपैठिया है उसे बाहर जाना ही होगा।
घुसपैठ पर ताला लगाना एनडीए की पक्की जिम्मेदारी है।
ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಉತ್ತರಗಳನ್ನ ಚುನಾವಣಾ ಆಯೋಗ ನೀಡ್ತಾ ಇಲ್ಲ. ಬಿಹಾರದ ಜನರಿಗೆ ಮೊದಲಿನಿಂದಾನು ಈ ಒಳನುಸುಳುವಿಕೆಯ ಸುಳ್ಳಿನ ಕಂತೆಯ ಬಗ್ಗೆ ತಿಳಿದಿತ್ತ? ಅಳಿಸಾಕಲಾದಂಥ ಹೆಸರುಗಳಲ್ಲಿ ಎಷ್ಟು ಬಾಂಗ್ಲಾದೇಶಿಗಳು ಅಥವಾ ರೋಹಿಂಗ್ಯಾಗಳಿದ್ದಾರೆ ಅಂತ ಆಯೋಗ ಹೇಳುತ್ತಾ? ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿಗಳ ಹರಡುವಿಕೆಯನ್ನ ತಡೆಯೋದಾಗಿ ಆಯೋಗ ಹೇಳುತ್ತೆ. ಆದ್ರೆ ಒಳನುಸುಳುಕೋರರ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇದ್ದಂತಹ ತನ್ನದೇ ಸೋರ್ಸ್ ವಿಷಯದಲ್ಲಿ ಆಯೋಗ ಏನ್ ಮಾಡಿದೆ?
अगर कोई फेक न्यूज़ या मिस इन्फॉर्मेशन होती है, खास तौर से सोशल मीडिया या किसी भी और प्लेटफॉर्म पर, तो उस मिस इन्फॉर्मेशन को काउंटर किया जाएगा और स्ट्रिक्ट विजिल रखी जाएगी सारे चेक पॉइंट्स पर, जिससे कि ड्रग्स, लिकर और कैश का इलीगल ट्रांजैक्शन ना हो पाए।
ಬಿಹಾರದಲ್ಲಿ ಈಗ ಟಿಕೆಟ್ ವಿತರಣೆ ಮೇಲೆ ಗಮನವನ್ನು ಹರಿಸಲಾಗತ್ತೆ. ಮತದಾರರ ಪಟ್ಟಿಯ ಕಥೆ ಏನಾಗ್ಲಿದೆ ಅನ್ನೋದನ್ನ ಕೂಡ ನೋಡ್ಬೇಕಾಗತ್ತೆ. ಈ ದೇಶದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳ ಮೇಲೇನೆ ಶೂ ಎಸೆಯಲಾಗತ್ತೆ. ಶೂ ಎಸೆದಂಥ ವ್ಯಕ್ತಿಯನ್ನ ಹೀರೋನ್ ಹಾಗೆ ಸಂದರ್ಶಿಸಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಬಲಪಂಥೀಯ ಜನರು ಕೂಡ ಅವನನ್ನ ಬಹಿರಂಗವಾಗಿ ಬೆಂಬಲಿಸ್ತಾ ಇದ್ದಾರೆ ಮತ್ತೆ ಬೆಂಬಲಿಸಿ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಕೆಲವು ಬಲಪಂಥೀಯ ಯೂಟ್ಯೂಬರ್ಗಳು ಸಿಜೈ ಗವಾಯಿ ಅವರ ಅರ್ಹತೆಯನ್ನೇ ಪ್ರಶ್ನೆ ಮಾಡೋವರೆಗೂ ಕೂಡ ಹೋಗಿದ್ದಾರೆ. ಶೂ ದಾಳಿಯಾಗಿದ್ದು ಸಾಕಾಗಿಲ್ಲ, ಇನ್ನೂ ದೊಡ್ಡ ದಾಳಿ ಆಗ್ಬೇಕು ಅನ್ನುವಂಥ ಒಂದು ಧಾಟಿಯಲ್ಲಿ ಅವರು ಪ್ರಚೋದನೆಯನ್ನ ನೀಡ್ತಾ ಇದ್ದಾರೆ. ಆದ್ರೆ ಈ ದೇಶದ ಮುಖ್ಯ ನ್ಯಾಯಮೂರ್ತಿಯ ವಿರುದ್ಧನೇ ಈ ರೀತಿಯೆಲ್ಲ ಮಾತಾಡುವವರ ಬಂಧನ ಆಗಿಲ್ಲ. ಅವರು ಇನ್ನಷ್ಟು ಟ್ವೀಟ್ ಮಾಡಿಕೊಂಡು ವಿಡಿಯೋಗಳನ್ನ ಮಾಡಿಕೊಂಡು ತಿರುಗಾಡ್ತಾ ಇದ್ದಾರೆ. ಈ ರೀತಿ ಸಿಜೈ ವಿರುದ್ಧ ಮಾತಾಡುವವರೆಲ್ಲರೂ ಕೂಡ ಪ್ರಧಾನಿ ಮೋದಿ, ಬಿಜೆಪಿ, ಸಂಘ ಪರಿವಾರದ ಕಟ್ಟಾ ಬೆಂಬಲಿಗರು. ರಾಹುಲ್ ಗಾಂಧಿ ಸಹಿತ ವಿಪಕ್ಷ ನಾಯಕರ ಉಗ್ರ ಟೀಕಾಕಾರರು. ಹಾಗಾದ್ರೆ ಅಂತಿಮವಾಗಿ SIR ಪಟ್ಟಿಯಲ್ಲಿ ಕೋಟಿಗಟ್ಟಲೆ ಮತದಾರರ ವಿಳಾಸಗಳು ಯಾಕೆ ಅನುಮಾನಾಸ್ಪದವಾಗಿವೆ ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಾವು ಹೇಗೆ ನಿರೀಕ್ಷೆ ಮಾಡಬಹುದು? 80 ಲಕ್ಷ ಮತದಾರರು ಯಾಕೆ ಕಾಣೆಯಾಗಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆ ಕೇಳೋರನ್ನ ಅಪರಾಧಿ ಅಂತ ಘೋಷಣೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ ಇದೆ. ಈಗ ಚುನಾವಣೆ ನಡೆಯುವಾಗ ಅದು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ನಡೆಯುತ್ತೆ. ಆದ್ರೆ ನಿಜವಾಗಿಯೂ ಇಲ್ಲಿ ಅಧಿಕಾರದ ಆಟ ಆಡೋರು ಯಾರು? ವೀಕ್ಷಕರ, ಈ ಬಗ್ಗೆ ನೀವೇನು ಹೇಳ್ತೀರಿ? ಈ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.